ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಆಹ್, ಬಿಂದು.
ನಮಗೂ ದುಃಖ ಆಗಿದೆ, ಮತ್ತು ಇಡೀ ಸ್ಟಾಫ್ಗೂ ದುಃಖ ಆಗಿದೆ, ಮತ್ತು ಇಲ್ಲಿ ಇರೋ ಅಧಿಕಾರಿಗಳಿಗೂ ಬೇಜಾರಾಗಿದೆ, ಮತ್ತು ನಮಗೂ ಬೇಜಾರಾಗಿದೆ, ಮತ್ತು ವಾಚರ್ಗಳಿಗೂ ಮತ್ತು ಎಸ್ ಟಿ ಪಿ ವಾಚರ್ಗಳು ಅವ್ರಿಗೆಲ್ಲ ಫುಲ್ಲು ಬೇಜಾರಾಗ್ಬಿಟ್ಟು ನಮಗೂ ಬೇಜಾರಾಗಿ ನಾವು ಒಂದು ತಿಂಗಳು ಕಳಿಸ್ಕೊಂಡು ವಾಪಸ್ ಬರ್ತೀವಿ. ಬರೋ ಬರುವಾಗ ಆರು ಜನ, ಇವಾಗ ಹೋಗುವಾಗ ಐದು ಜನ ಹೋಗ್ತಾ ಇದ್ದೀವಿ. ನಮ್ಮ ಆನೆಗಳಿಗೆ ಫುಲ್ ಬೇಜಾರಾಗ್ಬಿಟ್ಟಿದೆ. ನಮ್ಮ ಆನೆನೂ ಚಿಂತೆ ಮಾಡಿದೆ, ಭೀಮನೂ ಚಿಂತೆ ಮಾಡಿದೆ. ಭೀಮ ಯಾವಾಗಲೂ ಅದ್ರ ಜೊತೆಲೇ ಇರ್ತಿತ್ತು. ಮೈಸೂರು ದಸರಾದಲ್ಲೂ ಕುಸ್ತಿ ಆಡ್ಕೊಂಡು ಯಾವಾಗಲೂ ಖುಷಿಯಲ್ಲೇ ಇರ್ತಿತ್ತು. ಇವಾಗ ಅದಕ್ಕೂ ಬೇಜಾರಾಗ್ಬಿಟ್ಟಿದೆ ಆನೆ. ನನ್ನೆಯಿಂದ ಫುಲ್ ಬೇಜಾರದಲ್ಲೇ ಐತೆ ನಮ್ಮ ಆನೆನೂ. ಒಂದು ಪುನಃ ಬಂದು ನಾವು ಅದೇ ಆನೆ ಹಿಡಿಬೇಕಂದ್ರೆ ನಮಗೂ ಆಸೆ ಐತೆ. ಅವ್ರ ಕಾರ್ಯಾಚರಣೆಗೆ ಬಂದೇ ಬರ್ತೀವಿ ಸರ್ ನಾವು ಒಂದು
ಕಿಲೋಮೀಟರ್ ಹಿಂದಲ್ಲಿ ಒಬ್ಬರನ್ನ ಸಾಯಿಸಿರೋದ್ರಿಂದ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಮತ್ತೆ ಕಾರ್ಯಾಚರಣೆ ಮಾಡಬೇಕು ಅಂತೇಳಿ ಹತ್ತು ಆನೆಗಳನ್ನ ಕರೆಸಿ ಮತ್ತೆ ಅಭಿಮನ್ಯುನ ಕ್ಯಾಪ್ಟನ್ ಮಾಡ್ಕೊಂಡು ಈ ಸಲ ಕಾರ್ಯಾಚರಣೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಈಗ ಐದು ಆನೆ ಅಟ್ ಪ್ರೆಸೆಂಟ್ ಬಂದಿದೆ, ಇನ್ನು ಎರಡು ಅಲ್ಲಿ ಹುಲಿ ಕಾರ್ಯಾಚರಣೆಗೆ ಹೋಗಿರೋದ್ರಿಂದ ಬಂದಿಲ್ಲ. ಈಗ ಬರ್ತಾ ಇದೆ, ಇವತ್ತು ಬರುತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ಸಕ್ಸಸ್ ಆಗಿ ಒಳ್ಳೇದಾಗಲಿ ಅಂತ ನಾವು ಇಲ್ಲಿ ಎಲ್ಲರ ಕಡೆಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಬಟ್ ಏನು ಅಂದರೆ ಏನೇ ಆದ್ರೂ ಶಾಶ್ವತ ಪರಿಹಾರ ಆಗಬೇಕು. ಇಲ್ಲಿ ಎಂಟು ಕಾಡಾನೆ ಗಂಡಾನೆಗಳನ್ನ ಹಿಡಿದು ಎರಡು ಹೆಣ್ಣಾನೆಗಳನ್ನ ಮಾತ್ರ ಎತ್ಕೊಂಡು ಹೋಗ್ಬೇಕು ಅಂತಿದ್ದಾರೆ. ಒಂದು ರೈಲ್ವೆ ಬ್ಯಾರಿಗೇಟ್ ರೈಲ್ವೆ ಗೇಟನ್ನು ಹಾಕಿ ಅದ್ರಲ್ಲಿ ಕೂಡಿ ಏನೋ ಮಾಡಬೇಕು ಅನ್ನೋದೊಂದು ಇದೆ ಅಂತ ಮಾತಾಡ್ತಾ ಇದ್ದಾರೆ ಎಲ್ಲರೂ. ಅರ್ಜುನ ಆನೆ ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆಗಿ ಆರು ಆನೆಗಳ ಜೊತೆ ತುಂಬ ಅಂದರೆ ತುಂಬಾ ಕೆಲಸ ಮಾಡಿರೋ ಅಂತಾನೆ. ದಸರಾದಲ್ಲಿ ಮೇನ್ ಇವೆಂಟಲ್ಲಿ ಭಾಗವಹಿಸ್ತಿದ್ದಂತಾನೆ ಅದು ಅದರ ಆಯಸ್ಸಿದ್ದಷ್ಟು ಅಂತ ನಾವು.